ವಿದ್ಯಾಭೂಷಣರಿಗೆ ಪಕ್ಕದಲ್ಲಿ ಕೂತ್ಕೊಂಡು ನಾನು ಸಿನಿಮಾ ತೋರಿಸಿ ಅವರು ಚೆನ್ನಾಗಿದೆ ಅಂತ ಹೇಳಿದಾಗ ನಾನು ಗೆದ್ದೆ. ಅದೇ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಅವರು ತೋರಿಸಿ ಅವರು ನನಗೆ ಸಮಾಧಾನ ಆಗಿದೆ, ತೃಪ್ತಿ ಆಗಿದೆ ಅಂದರೆ ಅಲ್ಲಿ ನನ್ನ ಗೆಲುವು. ಮುಂದೆ ಏನಾಗುತ್ತೋ ಆಗಲಿ, ಅದೆಲ್ಲ ಕೃಷ್ಣಾರ್ಪಣೆ ಮಾಡ್ಬಿಡೋಣ.
ಅಥವಾ ನಾನು ಏನು ಅನ್ಕೊಂಡು ಮಾಡಿದ್ದೆ ಅದನ್ನು ಅವ್ರು ಅಬ್ಸರ್ವ್ ಮಾಡಿ ಬಂದು ನನಗೆ ಹೇಳ್ತಾ ಇದ್ದಾರೆ ಅಂದರೆ ಅವಾಗ ಅನಿಸ್ತು ಪ್ರಾಬಬ್ಲಿ ನಾನು ಮಾಡಿದ ಕೆಲಸ ಅವ್ರಿಗೆ ಅರ್ಥ ಆಗಿದೆ ಅಥವಾ ಮುಟ್ಟಿದೆ ಅಂತ ಅವಾಗ ಅನಿಸ್ತು. ನಿಜವಾಗ್ಲೂ ಖುಷಿ ಆಯಿತು.
ಒಂದೇ ದಿನ ಶೂಟಿಂಗ್ ಪರ್ಮಿಷನ್, ಅದು ಮ್ಯೂಸಿಯಂ ಅದು. ರಜನಿಕಾಂತ್ಗೂ ಕೂಡ ಅವರು ಶೂಟಿಂಗಿಗೆ ಇದುವರೆಗೂ ಕೊಟ್ಟಿಲ್ವಂತೆ ಅಲ್ಲಿ. ಅಂದರೆ ಯಾಕೆ ಅಂದರೆ ಸಿನಿಮಾ ಅಂತಂದರೆ ಹಾಳಾಗತ್ತೆ ಜಾಗ ಅಂತ.
ಹಾಳು ಮಾಡ್ತಾರೆ.
ಸೊ ನಮಗೆ ಪುರಂದರದಾಸರ ಅನುಗ್ರಹವು ಏನು ಕತೆನೋ, ಮಂಗಳವಾರದ ಒಂದು ದಿನ ಮಾತ್ರ ಅಲ್ಲಿ ರಜಾ ಇರೋದ್ರಿಂದ ಮಂಗಳವಾರ ಶೂಟ್ ಮಾಡ್ಬೋದು, ಮನೆ ಒಳಗಲ್ಲ ಮನೆ ಹೊರಗಡೆ ಮಾತ್ರ, ಆ ಅಂಗಣಗಳನ್ನು ಯೂಸ್ ಮಾಡ್ಕೊಳ್ಬೋದು.
ಆ ವಾತಾವರಣನೇ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಇದೀವೇನೋ ಅಂತ ಅನ್ಸುತ್ತೆ. ಅದು ಆಡಿಯನ್ಸ್ ಕೂಡ ಬಂದು ಹೇಳಿದ್ದಾರೆ, ಆ ಮಧುಕರ ವೃತ್ತಿ ಲೈಫ್ ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಸಿಂಪಲ್ ಅಲ್ವಾ, ಅವ್ರ ಕೆಲಸ ಅವರೇ ಮಾಡ್ಕೋತಾರೆ, ಆಮೇಲೆ ಜನರು ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ, ದಾನ ಅನ್ನೋದು ಏನೋ ಒಂದು ನಾನು ಏನೋ ಕೊಡ್ತಾ ಇದ್ದೀನಿ ಅನ್ನೋದೆಲ್ಲ ಇಲ್ಲ,
ನಾವೇ ಅಲ್ಲಿ ಇದ್ವಿ ಅಂತ. ಹ್ಞೂ,
ಹಾಂ ಹಾಂ.
ಅದು ಸಂತೋಷದಿಂದ ಮಾಡ್ತಾ ಇದ್ದೀವಿ, ಇದೆಲ್ಲ ಫೀಲ್ ಆಗಿದೆ ಅವ್ರಿಗೆ.
ಭಜನೆಯಿಂದ ಸುಖ ಕೆಲವರಿಗೆ, ದೊಡ್ಡವರಿಗೆ ಭಜನೆಯೇ ಸುಖ.
ಪುರಂದರದಾಸರ ಜೀವನ ಸಂಕೀರ್ತನೆಯ ಲಹರಿ, ಭಕ್ತಿಯ ಪ್ರೇರಣೆ, ಜ್ಞಾನದ ದೀವಿಗೆ, ದೈವಕ್ಕಾಗಿ ಮಾನವಾತ್ಮವು ಪ್ರೀತಿ ಭಕ್ತಿಗಳಿಂದ ಅನ್ವೇಷಿಸುವ ಶಾಶ್ವತ ಶಕ್ತಿ.
ನಿಮಗೆ ಇಡೀ ಸಿನಿಮಾದಲ್ಲಿ ನೀವು ಡೇ ಆ್ಯಂಡ್ ನೈಟ್ ಮಾಡಿದಿರಿ, ನೈಟ್ ಆ್ಯಂಡ್ ಡೇ ಮಾಡಿದಿರಿ, ಅಥವಾ ಈಗ ಒಬ್ಬ ನಿರ್ದೇಶಕನಾಗಿ ಗಿರೀಶ್ ಎಷ್ಟು ಜತನದಿಂದ ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡಿದಾರೋ ಅದನ್ನು ವಿಜುವಲಿ ತೋರಿಸೋದು ಬಹಳ ಮುಖ್ಯ. ಈಗ ನಾನು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಿದ್ದನ್ನು ನನ್ನ ಟೀಮು ಅದನ್ನು ಎಡಿಟ್ ಮಾಡಿ ಬಿಡೋದು ಎಷ್ಟು ಮುಖ್ಯವೋ ಹಾಗೆಯೇ ನೀವು ಸಿನಿಮಾ ಅಂತ ಬಂದಾಗ ನೀವು ಪ್ರಥಮ ಪ್ರೇಕ್ಷಕ ಅಲ್ವಾ?
ಹೌದು
ಸೊ ನೀವು ಕ ನೀವು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ನೀವೇ ಕೊನೆಯ ಪ್ರೇಕ್ಷಕರು ಆಗ್ತೀರಿ, ಆ ಭಯವೂ ಇದೆ.
ಕರೆಕ್ಟ್ ಕರೆಕ್ಟ್,
ಸೊ haridasara dinachari ಅದರ ಒಂದು ಒಂದು ಬಹಳ ಮುಖ್ಯವಾದಂಥ ಶ್ರೇಯಸ್ಸಿನ ಭಾಗ ನಿಮಗೆ ಹೋಗಬೇಕದು.
ಖಂಡಿತವಾಗ್ಲು.
ಅಷ್ಟು ಅದ್ಭುತವಾಗಿದೆ, ಮುದ್ದಾಗಿದೆ, ಬಹಳ ಹಾಂಟಿಂಗ್ ಆಗಿದೆ. ಅದರ ಎಕ್ಸ್ಪೀರಿಯನ್ಸ್ ಒಂದು ಹೇಳೋದಿದ್ದರೆ ಏನು ಹೇಳ್ಬೋದು?
ಖಂಡಿತ. ನಾನು ಕೂಡ ಏನೋ ಫಾರ್ಮಲ್ ಎಜುಕೇಷನ್ ಮುಗಿಸ್ಕೊಂಡು ಒಂದು ಫೋರ್ ಫೈವ್ ಇಯರ್ಸಿಂದ ಏನಾದರೂ ಒಂದು ಮಾಡೋಣ ಮಾಡೋಣ ಹೌದು, ಇದೇ ಮೊದಲನೇ ಸಿನಿಮಾ, ಮಾಡೋಣ ಏನಾದರೂ ಮಾಡೋಣ ಅಂತ ತುಂಬ ಏನೋ ಒಂಥರ ಹುಡುಕ್ತಾ ಇದ್ದೆ.
ಇದು ಫಸ್ಟ್ ಸಿನಿಮಾ ಅಲ್ವಾ ನಿಮ್ಮದು?
ಸೊ ಈ ಈ ಇದರಿಂದ ಏನಂದರೆ ಒಂದು ಚಾಲೆಂಜಿಂಗ್ ಆಗಿತ್ತು. ಒಂದು ಮೇಯ್ನಾಗಿ ಒನ್ ಡೇ ಅದು ತುಂಬ ಇಂಪಾರ್ಟೆಂಟು.
ಹೌದು.
ಈಗ ಲೈಟಿಂಗ್ ವಿಷಯದಲ್ಲಿ ಬಂದರೆ ನಾವು ಮುಂಜಾನೆ ಅದು ಹೇಗಿದೆ ಟೈಮು ಅದೇ ಥರ ಒಂಥರ ನೈನ್ ಟೆನ್ ಲೆವೆನ್ ಅಥವಾ mid day twelve o'clock night eight. So ಆ ಕಂಟಿನ್ಯೂಟಿ ಒಂದು ಸ್ವಲ್ಪ ಮೇಂಟೈನ್ ಮಾಡಲೇಬೇಕಾಗುತ್ತೆ. ನಾವು ನಮ್ಗೆ ಇಷ್ಟ ಬಂದಿದ್ದ ಟೈಮಲ್ಲಿ ಆ ದಿನ ಅಂತ ಅನಿಸ್ಲೇಬೇಕು ಅವ್ರಿಗೆ.
ಅಲ್ಲ, ಒಂದು ದಿನಚರಿ ಅಂತಂದಾಗ ನೀವು
ಸೊ ಅದು ಫಸ್ಟಿಂದ ಕ್ಲಿಯರ್ ಇತ್ತು. ಆಮೇಲೆ ಕ್ಯಾಮ್ರಾ ಅಪ್ರೋಚ್ ಇದೆಯಲ್ಲ, ಅದನ್ನು ನಾನು ತುಂಬ ಸಿಂಪಲಾಗಿ ಹೇಳೋಣ ಅಂತ ಅಂದ್ಕೊಂಡೆ. ಏನಕ್ಕೆ ಅಂದರೆ ಇದು ಏನೋ ಒಂದು ಈಗಿನ ಮಾಡ್ರನ್ ಸಿನಿಮಾ ಅಲ್ಲ, ಇದರಲ್ಲಿ ಕೂತ್ಕೊಂಡು ಅಬ್ಸರ್ವ್ ಆಗುವಂಥ ಸಿನಿಮಾ. ಈ ಅಪ್ರೋಚೇ ವೆರಿ ಸಿಂಪಲ್ ಆಗಿರ್ ಇರಬೇಕಂತ, ಒಂಥರ ಸ್ಟ್ರೈಟ್ ಫಾರ್ವರ್ಡ್ ಆಗಿರಬೇಕು. ತುಂಬ ಏನೇನೋ ಡಿಫ್ರೆಂಟ್ ಕ್ಯಾಮ್ರಾ ಆ್ಯಂಗಲ್ಸು, ಜಸ್ಟ್ ಒಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅನ್ನೋದಕ್ಕಿಂತ ಮೇಯ್ನಾಗಿ ಎರಡು ಥರ ಇರೋ ಮಾಡ್ಬೋದು. ಒಂದು ಮೋಟಿವೇಟೆಡ್ ಕ್ಯಾಮ್ರಾ ಮೂಮೆಂಟ್, ಅನ್ಮೋಟಿವೇಟೆಡ್. ನನಗೆ ಮೋಟಿವೇಶನ್ ತುಂಬ important. For example staging blocking, ನನಗೆ ಆ್ಯಕ್ಟರ್ಸ್ ಮಾತಾಡಬೇಕು, camera rather than camera move ಆಗಿ ಅದು ಬೇರೆ ಬೇರೆ.
ಹೌದೌದು ಹೌದು. ಯಾಕಂದರೆ ಇಲ್ಲಿ ಪುರಂದರದಾಸರ ಪಾತ್ರ ಮತ್ತು ಅವರ ದಿನಚರಿ, ಅವರ ಹಾವ ಭಾವ, ಹಾಡು, ಆ ಸಂವೇದನೆಯೇ ಇಲ್ಲಿ ಬಹಳ ಮುಖ್ಯವಾದಂಥ ಒಂದು ಕೇಂದ್ರ ಬಿಂದು ಆಗಿರೋದ್ರಿಂದ ನೀವು ಉಳಿದಂಥದ್ದು ಅದನ್ನು ಡಾಮಿನೇಟ್ ಮಾಡಿದ್ರೆ ಅದು ದೋಷ ಆಗತ್ತೆ.
ಹಾಂ, ಯಾವ ಯಾವ ವಿಷಯವೂ ಓವರ್ ಪವರ್ ಆಗದಿರೋ ಥರ ನಾವು
ಹೌದು ಹೌದು.
ಹೌದು ಹೌದು ಹೌದೌದು
ನೋಡ್ಕೋಬೇಕಿತ್ತು. ಸಂಗೀತವೂ ಕೂಡ ಸಾಹಿತ್ಯಕ್ಕೆ ಪ್ರಾಧಾನ್ಯ ಕೊಡೋದ್ರಿಂದ ಕ್ಯಾಮರಾ ಆಗ್ಬೋದು, ಅವರ ನಮ್ಮ ಲೈಟಿಂಗ್ ಆಗ್ಬೋದು, ಯಾವುದೂ ಓವರ್ ಪವರ್ ಮಾಡಬಾರ್ದು. ಕೇಂದ್ರ ಬಿಂದುವಾಗಿ ದಾಸ ಸಾಹಿತ್ಯ ಉಳ್ಕೋಬೋದು. ಆ ಒಂದು ಕ್ಲಾರಿಟಿ ಭಾಳ ಇಂಪಾರ್ಟೆಂಟ್ ಆಗಿತ್ತು ನಮಗೆ
ಸೊ ನಾವು ಪ್ರತಿ ಒಂದು ಈ ನಂಬಿನಾರಾಯಣ ದೇವಸ್ಥಾನ ಮತ್ತು ಚಿಕ್ಕೋಸಾಯಿ ಘಾಟ್ ಇಲ್ಲೆಲ್ಲ ಮಾಡಿದ್ರಿಂದ ನಾನು ಇವರು ಪ್ರತಿದಿನ ಎಲ್ಲ ಥರ ಟೈಮಲ್ಲೂ ಹೋಗಿ ನೋಡ್ಬಿಟ್ವಿ.
ಪ್ರೀ ಪ್ರೊಡಕ್ಷನ್ ಟೈಮ್ನಲ್ಲಿ.
ಪ್ರೀ ಪ್ರೊಡಕ್ಷನ್ ಟೈಮಲ್ಲಿ ಅರ್ಲಿ ಮಾರ್ನಿಂಗ್, ಅಂದರೆ ಇನ್ನೇನು ಸನ್ರೈಸ್ ಆಗುವಾಗ ಈ ಜಾಗ ಹೇಗೆ ಕಾಣುತ್ತೆ, ಮಿಡ್ ಡೇ ಅಲ್ಲಿ ಹೇಗೆ ಕಾಣುತ್ತೆ, ಅಥವಾ ಸನ್ಸೆಟ್ ಆದಮೇಲೆ ಹೇಗೆ ಕಾಣುತ್ತೆ, ಅಥವಾ ಸನ್ ಸನ್ಸೆಟ್ ಟೈಮಲ್ಲಿ ಹೇಗಿರುತ್ತೆ ಅಂತ. ಸೊ ಪ್ರತಿಯೊಂದು ಜಾಗನೂ ಆಲ್ಮೋಸ್ಟ್ ನಾವು ತ್ರೀ ಮಂತ್ಸು ಸುಮ್ಮನೆ ಹೋಗೋದು, ಕೂತ್ಕೊಳ್ಳೋದು, ನೋಡೋದು, ಅಬ್ಸರ್ವ್ ಮಾಡೋದು.
ದಿನ ಹೋಗೋದು. ಆಮೇಲೆ ಒಂದದು ಇನ್ನೊಂದು ನಮಗೆ ಗೊತ್ತಿತ್ತು, ಇಷ್ಟು ದಿನ ಮಾತ್ರ ಇಲ್ಲಿ ನಾವು ಲೈಸೆನ್ಸ್ ತೊಗೊಂಡಿದ್ದೀವಿ, ಇಷ್ಟು ದಿನದಲ್ಲಿ ಇಷ್ಟು ಸೀನ್ಸ್ ಇಲ್ಲಿ ಶೂಟ್ ಆಗಬೇಕು, ಇಷ್ಟು ಸೀ ಇಷ್ಟು ಸೀನ್ಗಳಲ್ಲಿ ಇಷ್ಟು ಶಾರ್ಟ್ಸ್ ಇದೆ, ಇಷ್ಟು ಶಾರ್ಟ್ಸ್ಗೆ ಎಷ್ಟು ಟೇಕ್ ಬೇಕಾಗೋ ಅದು ನಮ್ಮ ಕಂಟ್ರೋಲಲ್ಲಿಲ್ಲ. ಒಂದು ಅಂದಾಜು ಒಂದಷ್ಟು ಟೇಕ್ಸ್ ಅಂತ ಇಟ್ಕೊಂಡು ಕ್ಯಾಮ್ರಾ ಅವರು ಇನ್ಫ್ಯಾಕ್ಟ್ we calculated ಅವ್ರು ಎಲ್ಲಿಂದ ನಡೀತಾರೆ, ಎಲ್ಲಿವರೆಗೂ ಬಂದು ನಿಲ್ತಾರೆ, ಕ್ಯಾಮ್ರಾ ಎಲ್ಲಿಂದ ಎಲ್ಲಿಗೆ ಮೂವ್ ಆಗುತ್ತೆ, ಅಷ್ಟು ನಮ್ಮ ಸ್ಕ್ರಿಪ್ಟಲ್ಲಿತ್ತು. ಸೊ ಹಾಗಾಗಿ ಅವರು more than my script he had in his head. ಪ್ರತಿಯೊಂದು ಶಾರ್ಟ್ ಕೂಡ ಅವರ ತಲೆಯಲ್ಲಿತ್ತು, ಇದು ಇಲ್ಲಿಂದ ಇಲ್ಲೇ ಬರುತ್ತೆ, ಹೀಗೆ ಬರುತ್ತೆ. ನಾವು ಯಾಕೆಂದರೆ ಅದು ಒಂದು ಲಿಮಿಟೇಷನ್ನೇ ನಮ್ಗೆ ವರವಾಯಿತು. ಯಾಕೆಂದರೆ ನಾವು ವಿದ್ಯಾಭೂಷಣರನ್ನ ಇಟ್ಕೊಂಡು ತುಂಬ ಅವ್ರಿಗೆ ಟೇಕ್ಸ್ ತೊಗೊಂಡು ಸ್ಕ್ವೀಸ್ ಮಾಡೋಕ್ಕಾಗಲ್ಲ, ಹತ್ತಾರು ದಿನ ಶೂಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಒಂದು ದಿನದಲ್ಲಿ ಇಷ್ಟು ಗಂಟೆಗಳು ಮಾತ್ರ ಅವ್ರನ್ನ ಶೂಟ್ ಮಾಡೋಕ್ಕಾಗೋದು.
ಕರೆಕ್ಟ್.
ಆಮೇಲೆ ಅವ್ರಿಗೆ ತುಂಬ ಟೇಕ್ಸ್ ಕೊಡಿ, ಇನ್ನು ಇದು ಬೇಡ, ಇನ್ನೊಂದು ಕೊಡಿ ಇನ್ನೊಂದು ಕೊಡಿ ಅಂತ ಕೇಳೋಕ್ಕಾಗಲ್ಲ, ಏನು ಕೊಡ್ತಾರೋ ಅದು ತೊಗೋಬೇಕಾಯ್ತು.
ಹೌದು ಹೌದು.
ನಾವು ಚೂಸ್ ಮಾಡಿದ ಲೊಕೇಶನ್ಸು ಎಲ್ಲ ಲಿಮಿಟೇಷನ್ ಇದ್ದಿದ್ದರಿಂದ ಇಷ್ಟಿಷ್ಟು ದಿನ ಇಷ್ಟಿಷ್ಟು ದಿನ ಅಂತ ಇರೋದ್ರಿಂದ ನಾವು ಸ್ಕೆಡ್ಯೂಲ್ನ ಮೀರಿದ್ರೆ ಅದು ತುಂಬ ಎಲ್ಲರಿಗೂ ತೊಂದರೆ ಆಗ್ತಿತ್ತು.
ಲಿಮಿಟೇಷನ್ಸು.
ಬಹುಶಃ ನನಗನ್ನಿಸ್ತದೆ ಒಂದು ಸಿನಿಮಾದ ಆವರಣವನ್ನು ಸೃಜಿಸುವುದಕ್ಕೆ ಈ ನಿಮ್ಮ ಶಿಸ್ತು, ಈ ಲಿಮಿಟೇಷನ್ನು ಅದು ಎಷ್ಟು ಗಂಭೀರವಾಗಿ ಕೆಲಸ ಮಾಡಿದೆ ಅಂತ ನೀವು ಹೇಳ್ತಾ ಇದ್ದರೂ ಕೂಡ ಒಟ್ಟು ಕನ್ನಡ ಚಿತ್ರರಂಗ ಇವತ್ತು ಫಿನಾನ್ಷಿಯಲಿ ಏನನ್ನು ಕಳ್ಕೊಳ್ತಾ ಇದೆ, ಅದು ಈ ಶಿಸ್ತನ್ನು ಪಾಲಿಸದೇ ಇರೋದ್ರಿಂದಲೇ ಅಂತಲೇ ನನಗನ್ನಿಸ್ತದೆ.
ನಿಜ ಸರ್,
ಅಂದರೆ ಒಂದು ದಿನದ ಶೂಟಿಂಗನ್ನು ಐದು ದಿನ ಮಾಡ್ತಾರೆ ಅವರು. ಅಂದರೆ ಸ್ಕ್ರಿಪ್ಟ್ ಕರೆಕ್ಟ್ ಇರೋದಿಲ್ಲ, ಡಿಸಿಪ್ಲಿನ್ ಇರೋದಿಲ್ಲ, ಚೌಕಟ್ಟಿರೋದಿಲ್ಲ.
ಕರೆಕ್ಟ್ ಕರೆಕ್ಟ್,
ಅದು ಆ ವಿಷಯದಲ್ಲಿ ಕ್ರೆಡಿಟ್ ಇವ್ರಿಗೂ ಹೋಗುತ್ತೆ.
ಅಕ್ಷರಶಃ ನಿಜ.
ಹಾಂ,
ಪ್ರತಿಯೊಂದು ತುಂಬ ಪ್ಲ್ಯಾನ್. ಆಮೇಲೆ ಎಲ್ಲ ವಿಷಯ, ಅದೊಂದೇ ವಿಷಯ ಅಂತಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅವರು ಫಸ್ಟ್ ಟೈಮ್ ನನ್ನ ಹತ್ರ ಏನು ಹೇಳಿದರು ಅಂದರೆ what he has said or promise, ಅದನ್ನು ಪ್ರತಿಯೊಂದನ್ನು he has proved. ಒಂಥರ ಏನು ಹೇಳಿದಾರೆ ಆನ್ ಪಾಯಿಂಟ್ ಅದು ವರ್ಕ್ ಆಗಿದೆ ಎಲ್ಲ ವಿಷಯದಲ್ಲೂ. ಸೊ ನಾನು just I I stood as a support ಅಂತ ಹೇಳ್ಬೋದು ಅಷ್ಟೇ.
ಗೊತ್ತಾಯಿತು.
ಅವರು ಅವರು ಹ್ಯುಮಿಲಿಟಿ, ಬಟ್
ಸೊ ನಿಮ್ಮ ನಿಮ್ಮ ರೋಮಾಂಚನ ಏನು ಈ ಸಿನಿಮಾದಲ್ಲಿ?
ನನ್ನ ರೋಮಾಂಚನ,
ಪ್ರ ಇದು ಪ್ರಥಮ ಚುಂಬನ ನಿಮ್ಮದು ಅಲ್ವಾ?
ಹೌದು ಹೌದು. ನನಗೆ ಲಿಟ್ರಲಿ ಹೇಳ್ಬೇಕಿದ್ರೆ ಎಕ್ಸಾಮ್ ಬರ್ದಂಗೆ, ಪರೀಕ್ಷೆ ಬರ್ದಂಗೆ.
ಕರೆಕ್ಟ್,
ನಾವು ತುಂಬ ಓದಿರ್ಬೋ ಅಂದರೆ ಎಕ್ಸಾಮ್ಗಿಂತ ಮುಂಚೆ ಎಷ್ಟೋ ಓದಿರ್ತೀವಿ, ಏನೇನೆಲ್ಲ ಮಾಡಿರ್ತೀವಿ. ಯಾವಾಗ ಗೊತ್ತಾಗೋದಂದರೆ ಎಕ್ಸಾಮ್ ಬರೆದ್ಮೇಲೆ ಅದ್ರ ರಿಸಲ್ಟ್ ಬಂದಾಗಲೇ ಗೊತ್ತಾಗೋದು ನಾವು ಏನು ಮಾಡಿದ್ದೀವಿ ಏನು ಮಾಡಿಲ್ಲ ಅಂತ. ನನಗೆ ಒಂಥರ ಸಣ್ಣ ಮಗು ಈಗ ಕಣ್ಣು ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಆಯಿತು ಆಡಿಯನ್ಸಿಂದ ಜೆನ್ಯೂನ್ ಒಪಿನಿಯನ್ ಎಲ್ಲ, ಅವ್ರ ಅಪ್ರಿಸಿಯೇಷನ್ನು, ಅವ್ರ ಒಪಿನಿಯನ್ ಎಲ್ಲ ಕೇಳಿ ಭಾಳ ಸಂತೋಷ ಆಯಿತು.
ಬಹಳ ಪ್ರಶಂಸೆ ಪಟ್ಟಿದ್ದಾರೆ. ಪರ್ಟಿಕ್ಯುಲರ್ಲಿ is work ಎಲ್ಲ ಪ್ರೇಕ್ಷಕರು ಹೇಳಿದ್ದಾರೆ. ಎಷ್ಟು ಅದು ಕೆಲ ಅವರ ಭಾಷೆ ಬೇರೆ ಇರುತ್ತಷ್ಟೇ, ಎಷ್ಟು ಸೀನರಿ ಚೆನ್ನಾಗಿದೆ ಅಂತಾರೆ. ಸೀನರಿಗಿನ್ನ ಆ ಸೀನರಿ ಕಾಣಿಸಿರೋದೇ ಇವರು ಇದರಲ್ಲಿ. ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ ಅಂತಾರೆ, ಸಿನಿಮಾಟೋಗ್ರಫಿ ಅಂತಾರೆ, ಬೇರೆ ಬೇರೆ ಪದಗಳನ್ನು ಯೂಸ್ ಮಾಡ್ತಾರೆ. But they are all giving credits to him. ಆ ಕ್ಯಾಮ್ರಾ ಎಷ್ಟು ಚೆನ್ನಾಗಿ ಬಳಸಿದ್ದೀರಾ ಅಂತಾರೆ. ಹಾಗೆ ಒಬ್ಬೊಬ್ಬರು ಒಂದು, but they are all meaning one thing, ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದೀರಾ ಆ ಪ್ರಪಂಚನ ಅಂತ. ಅಂದರೆ ಕಣ್ಣಿಗೆ ಅದು ಹಬ್ಬ.
ಕ್ಲೈಮ್ಯಾಕ್ಸ್ ಅಂತೂ ಭಾಳ ಹಾಂ,
ಐದು ದಿನ ಶೂಟ್ ಮಾಡಿದ್ವಿ ಅದನ್ನು. ಆಮೇಲೆ ಇನ್ನೊಂದು, ಈ didn't say I have to tell that, ನಮ್ಮ ತಂಡದಲ್ಲಿ ನಾನು ಒಂದು ಲೆವೆಲ್ಗೆ I was not that nervous.
ಪಾರ್ಕಲ್ಲಿ
Premiere show ಯಾವಾಗ ಆಯಿತೋ ನನಗೊಂದು ಸಮಾಧಾನ, ಧೈರ್ಯ. ನನಗೆ ಆ್ಯಕ್ಚುಲಿ ಪ ಮೊದಲನೇ ಬಾರಿ ಗೆದ್ದಿದ್ದೆ ನಾನು. ಯಾವಾಗ ಫಸ್ಟ್ ಔಟ್ ಬಂತು ಫಿಲ್ಮ್ದು, ವಿದ್ಯಾಭೂಷಣರಿಗೆ ಪಕ್ಕದಲ್ಲಿ ಕೂತ್ಕೊಂಡು ನಾನು ಸಿನಿಮಾ ತೋರಿಸಿ ಅವರು ಚೆನ್ನಾಗಿದೆ ಅಂತ ಹೇಳಿದಾಗ ನಾನು ಗೆದ್ದೆ. ಅದೇ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಅವರು ತೋರಿಸಿ ಅವರು ನನಗೆ ಸಮಾಧಾನ ಆಗಿದೆ, ತೃಪ್ತಿ ಆಗಿದೆ ಅಂದರೆ ಅಲ್ಲಿ ನನ್ನ ಗೆಲುವು. ಮುಂದೆ ಏನಾಗುತ್ತೋ ಆಗಲಿ, ಅದೆಲ್ಲ ಕೃಷ್ಣಾರ್ಪಣ ಮಾಡ್ಬಿಡೋಣ.
ಪುರಂದರದಾಸರ ಜೀವನ ಸಂಕೀರ್ತನೆಯ ಲಹರಿ, ಭಕ್ತಿಯ ಪ್ರೇರಣೆ, ಜ್ಞಾನದ ದೀವಿಗೆ.
ಅವ್ರಿಗೆ ಯಾಕೆಂದರೆ ಅವರು ಅರವತ್ತು ವರ್ಷಗಳ ಯಾನ ಏನಿದೆ, ಅವ್ರು ಹತ್ತು ವರ್ಷ ಬಿಟ್ಬಿಡೋಣ, ಇನ್ನು ಅರವತ್ತು ವರ್ಷಗಳ ಯಾನ ಇದೆ, ಅವ್ರದ್ದೇ ಆದಂಥ ಒಂದು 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 ವ್ಯಕ್ತಿತ್ವ ರೂಪಿಸ್ಕೊಂಡಿದ್ದಾರೆ.
ಹೌದು
ಆ ಸುಂದರವಾದಂಥ ಒಂದು ಬದುಕು ಕಟ್ಕೊಂಡಿದ್ದಾರೆ ಅವರು.
ಹೌದು ಹೌದು.
ಆ ಇದಕ್ಕೆ ಚ್ಯುತಿ ಬರಬಾರ್ದು, ಯಾರು
ಒಂದು ಒಂದು ಜನ್ಮದಲ್ಲೇ ಎರಡು ಜನ್ಮದ ಕಥೆ ಅವ್ರದ್ದು.
ಕತೆ ಇದೆ. ಸೊ ಅವರು ಅದೂ ಹೇಳಿದ್ರು, ನಂದು ಮೂರು ಅವತಾರ ಆಗಿತ್ತು, ನಾಲ್ಕನೇ ಅವತಾರ ಮಾಡಿಸಿದ್ವಿ ಪುರಂದರದಾಸರ ಇದರಲ್ಲಿ. ಸೊ ಅಂದರೆ ಅವರು ಅಷ್ಟು ಹಂಬಲ್, ಆಮೇಲೆ ಅಷ್ಟು ಪ್ರೀತಿ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ ಅವರು. ಅದಕ್ಕೆ ಚ್ಯುತಿ ಬರಬಾರ್ದು, ನನಗೆ ಇದ್ದಿದ್ದೆ ಅಷ್ಟು ಅವ್ರಿಗೆ ತೃಪ್ತಿ ಆದರೆ
ಆಮೇಲೆ ವಿದ್ಯಾಭೂಷಣರ ಒಂದು ದೊಡ್ಡ ಬದುಕಿನ ಪಾಠ ಏನು ಮತ್ತು ಪಠ್ಯ ಏನು ಅಂತಂದರೆ, ಅವರು ಮಠವನ್ನು ಬಿಟ್ಟದ್ದು ಅಂತ ವಾಚ್ಯವಾಗಿ ಹೇಳ್ಬೋದು ನಾವು. ಆದರೆ ಮಠದ ಆ ವಾತಾವರಣದಿಂದ ಹೊರಗೆ ಬಂದರೆ ಹೊರತು ಅವರು ಅವರು ಸಂಸ್ಕಾರದಿಂದ ಹೊರಗೆ ಬರಲಿಲ್ಲ.
ಕರೆಕ್ಟ್, ಅವರು ಈಗಲೂ ಅದನ್ನು ಇಟ್ಕೊಂಡಿದ್ದಾರೆ.
ಹಾಂ, ಅಂದರೆ ಸಂಸಾರಕ್ಕೆ ಬಂದು ಒಂದು ಸಂಸ್ಕಾರಯುತವಾದಂಥ ಒಬ್ಬ ಗೃಹಸ್ಥನಾಗಿ ಮತ್ತೆ ಈಗಲೂ ಅವರ ಪೂರ್ವಾಶ್ರಮದ, ಅಂದರೆ ಪೂರ್ವಾಶ್ರಮ ಅಂದರೆ ನಾನು ಸ್ವಾಮೀಜಿ ಆಗಿ ಇದ್ದಂಥದ್ದನ್ನು ಪೂರ್ವಾಶ್ರಮ ಅಂತ ಕರೆದೆ, ಆ ಪೂರ್ವಾಶ್ರಮದ ವಾಸನೆಯನ್ನು ಉಳಿಸ್ಕೊಂಡಿದ್ದಾರೆ.
ಕರೆಕ್ಟ್. ಅವರ ನೇಮ ನಿಷ್ಠೆಗಳು, ಅನುಷ್ಠಾನಗಳು, ಅವರ ಒಂದು
ಹಾಂ, ಹಾಗಾಗಿನೇ ಇವತ್ತು ವಿದ್ಯಾಭೂಷಣರ ಬಗ್ಗೆ ಈ ರೀತಿಯ ಒಂದು ಭಾವನಾತ್ಮಕವಾದಂಥ ಪ್ರತಿಸ್ಪಂದನ, ಪ್ರತಿಕ್ರಿಯೆ ಇದ್ದಿದ್ರೆ ಸಮಾಜಕ್ಕೆ ಅದು ಆ ಕಾರಣಕ್ಕಾಗಿ.
ಕರೆಕ್ಟ್ ಕರೆಕ್ಟ್
ಎಷ್ಟೋ ಜನ ಮಠ ಬಿಟ್ಟವರು, ಇವರಿಗಿಂತ ಪೂರ್ವದಲ್ಲೂ ಪೇಜಾವರ ಸ್ವಾಮಿಗಳಿಂದ ಶಿಷ್ಯತ್ವ ಸ್ವೀಕರಿಸಿದವರು ಮಠ ಬಿಟ್ಟು ಅಮೆರಿಕಕ್ಕೆ ಹೋಗಿದ್ದಾರೆ. ಆದರೆ ಅವ್ರು ಪ್ಯಾಂಟು ಶರ್ಟು ಮಣ್ಣು ಮಷಿ ಅದೆಲ್ಲ ಹಾಕಿ ಅವರು ಸಂಪೂರ್ಣ ಮ ಇದಾದರು, ಸೋಷಲೈಸ್ ಆದರು. ಆದರೆ ಇವ್ರನ್ನ ಈಗಲೂ ಕಾಲ ಕೈ ಮುಗಿಯೋಣ ಅಂತ ಅನಿಸ್ತದೆ.
ಹೌದು, ಅಂದ್ ಮಾಡ್ತಾರೆ ಜನ.
ಹಾಂ,
ಸರ್, ನಮ್ಮ ಶೂಟಿಂಗ್ ಟೈಮಲ್ಲೇ ಆ ಒಂದು ಪ್ರಕ್ರಿಯೆ ಏನಿತ್ತು ನಮಗೆ ನಮಗೆ ಗೊತ್ತಿತ್ತು ಅವರ ನೇಮ ನಿಷ್ಠೆ ಅನುಷ್ಠಾನಗಳ ಸುತ್ತಲೂ ನಾವು ಮಾಡಬೇಕು ಶೂಟಿಂಗ್ ಅಂತ. ಅವರು ಎಷ್ಟು ಡಿಸಿಪ್ಲಿನ್ಡ್ ಅಂದರೆ, ಇವಾಗ ನಾವು ಈಗ ನಮ್ಮ ಫಾರ್ ಎಕ್ಸಾಂಪಲ್ ನನಗೆ ದೀಕ್ಷೆ ಆಗಿದೆ, ನನಗೆ ಇಷ್ಟು ಜಪ ಮಾಡಬೇಕು ಅಂತಿದೆ, ನಮ್ಮ ಗುರುಗಳೇ ಕೊಟ್ಟಿರೋದು.
ಹ್ಞೂ,
ನಾವು ಕಾಂಪ್ರಮೈಸ್ ಮಾಡಿಬಿಡ್ತೀವಿ ಒಂದೊಂದ್ಸಲಿ, ಅಯ್ಯೋ ಇವತ್ತು ತುಂಬ ಇದೆ, ಇದೇ ಜಪ, ಇದೇ ತಪ, ಇದೇ ಕೆಲಸ ಅಂತ. ಅವರು ಹಾಗಲ್ಲ. ಎಷ್ಟು ಗಂಟೆ ಶೂಟಿಂಗು? ಏಳುವರೆ. ನಾವು ಏಳು ಆರೂವರೆಗೆ ಮಾಡೋಣ ಅಂತ ನಮ್ಮ ಪ್ಲ್ಯಾನು, ಸ್ವಲ್ಪ ಜಾಸ್ತಿ. ಅವ್ರು ಅಷ್ಟು ಬೇಗ ಅಲ್ಲ, ಒಂದು ಏಳುವರೆಗೆ ಮಾಡಿ ಅಂತ ಹೇಳಿ. ಏಳುವರೆನೂ ಅರ್ಲಿನೇ ಒಂದು ರೀತಿಯಲ್ಲಿ. ಏಳುವರೆಗೆ ಫಸ್ಟ್ ಶಾಟ್ ಅಂದರೆ ಅವರು ಹೋಟೆಲ್ನಲ್ಲಿ ಉಳ್ಕೊಳ್ಳೋಕ್ಕಾಗಲ್ಲ. ನಮ್ಮ ಮನೆ ಇರೋದು ಮೈಸೂರಿನಲ್ಲಿ, ನಮ್ಮ ಮನೆ ಮೇಲ್ಗಡೆ ಒಂದು ಮನೆ ಆಗ ತಾನೇ ತೊಗೊಂಡಿದ್ದೆ, ಫರ್ನಿಷ್ ಮಾಡಿದ್ದು.
ಗೊತ್ತಾಯ್ತು.
ನೀವು ಬಂದಿದ್ದೀರಾ ಮನೆಗೆ, ನೀವು ಅಲ್ಲಿ ಇದ್ದೀರಿ.
ಹೌದು ಹೌದು,
ಸೊ ಅವರು ಮೊದಲು ಅಲ್ಲಿ ಮೊದಲು ಇದ್ದಿದ್ದು ಅವರೇ. ಆ ಮನೆಯಲ್ಲಿ ಮೊದಲು ಬಂದು ಉಳ್ಕೊಂಡಿದ್ದು ವಿದ್ಯಾಭೂಷಣ, ನಮ್ಮ ಪುಣ್ಯ ಅದು, ನಮ್ಮ ಸೌಭಾಗ್ಯ. ಮೂರು ಗಂಟೆಗೆ ಹೇಳೋರು ಅವ್ರು, ಹೇಳ್ಬಿಡೋರು ಮೂರು ಗಂಟೆಗೆ ಎಬ್ಬಿಸ್ಬಿಡಿ ನನ್ನನ್ನು, ಏಕೆಂದರೆ ಮೂರು ಗಂಟೆಗೆ ಎದ್ದರೆ ನಾನು ಏಳುವರೆಗೆ ಅಲ್ಲಿ ಹೋಗೋಕ್ಕೆ ಸರಿ ಹೋಗುತ್ತೆ. ನಾನು ಎರಡೂವರೆಗೆ ಎದ್ದು ಗೀಸರ್ ಸ್ವಿಚ್ ಹಾಕಿ ಮೂರು ಗಂಟೆಗೆ ಅವ್ರು ನೆಪ್ಸಿದ್ರೆ ಸ್ನಾನ ಸಂಧ್ಯಾವಂದನೆ ಮುಗಿಸಿ ಅವರು ವಾಯುಸ್ತುತಿ ಅವರು ಅವರು ಜಪತಪಗಳೆಲ್ಲ ಮುಗಿಸೋ ಅಷ್ಟರಲ್ಲಿ ಐದೈದು ಕಾಲು ಐದೂವರೆ ಆಗಿರೋದು. ಆಮೇಲೆ ಅವ್ರಿಗೆ ಈ ಇಲ್ಲಿ ಮಾತ್ರ ಒಂದು ಸ್ವಲ್ಪ ಫ್ರೆಂಚ್ ಬಿಯರ್ಡ್ ಬರೋದ್ರಿಂದ ಅದನ್ನು ಟ್ರಿಮ್ ಮಾಡಿ ಮತ್ತೆ ಅವರು ಮತ್ತೆ ಸ್ನಾನ ಮಾಡಿ ಮತ್ತೆ ಆರು ಕಾಲಿಗೆ ನಮ್ಮ ಮನೆ ಹೆಂಗಸರೆಲ್ಲ ಸೇರಿ ಒಂದು ಬಾಳೆ ಎಲೆ ಅಡುಗೆ ಮಾಡಿರೋರು, ಪಲ್ಯ, ಸಾರು, ಹುಳಿ, ಸಂಡಿಗೆ, ಹಪ್ಪಳ. ಅಷ್ಟವರು ಲಕ್ಷಣವಾಗಿ ಪ್ರಸಾದ ತೊಗೊಂಡು ಶೂಟಿಂಗ್ ಬರ್ತಾಯಿದ್ರು. ಮಧ್ಯಾಹ್ನದ ಹೊತ್ತು ಒಂದಷ್ಟು ಫಲಹಾರ ಮಾಡೋರು, ರೆಸ್ಟ್ ಮಾಡೋರು, ಸಂಜೆ ಸ್ವಲ್ಪ ಶೂಟ್ ಮಾಡಿ ಮನೆಗೆ ಬಂದು ರೆಸ್ಟ್ ಮಾಡೋರು. ಅಂದರೆ ಅವರ ನೇಮಾನಿಷ್ಠ ಅನುಷ್ಠಾನಗಳನ್ನು ಎಷ್ಟು ಶಿಸ್ತು ಶಿಸ್ತಾಗಿ ಪಾಲಿಸಿ ಶ್ರದ್ಧೆಯಿಂದ ಮಾಡ್ತಾರೆ ಅಂದರೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದೆ ಅದು ನಮ್ಮ ಸೌಭಾಗ್ಯ.
ಅದನ್ನು ಬಿಟ್ಟಿಲ್ಲ ಅವರು.
ಅವರು ಅವರು ಒಟ್ಟಿಗೆ ನಾವು ಈ ಸಿನಿಮಾ ಮಾಡೋಕ್ಕೆ ಸಿಕ್ಕಿದ ಸೌಭಾಗ್ಯ. ಇನ್ನೊಂದು ಪಾಯಿಂಟ್ ಇವ್ರ ಬಗ್ಗೆ ಹೇಳ್ತಿದ್ದೇನೆ ಅಂದರೆ, ನಮಗೆಲ್ಲ ಒಂದು ಕಾನ್ಫಿಡೆನ್ಸ್ ಬಂದಿತ್ತು, but he was still nervous release ಆಗೋವರೆಗೂ. ನನಗೆ ನಾನು ಇದು ಫಸ್ಟ್ ಟೈಮ್ ಮಾಡಿದ್ದೀನಿ, ನನ್ನ ಕ್ಯಾಮ್ರಾ ಆ್ಯಂಗಲ್ಸ್ ಬಗ್ಗೆ ಏನು ಹೇಳ್ತಾರೋ, ಏನಾರು ಮಾತಾಡ್ಕೋತಾರೇನೋ, ತಪ್ಪುಗಳನ್ನೇನೋ ನೋಡ್ತಾರೇನೋ.
ನೀವು first impression is the best impression ಅಂತ ಆ ಸಿನಿಮಾದ ಆರಂಭವೇ ನಿಮ್ಮ ಸಿ ಸೂಪರ್ ಸಿಕ್ಸ್ ಅದು.
ಕರೆಕ್ಟ್
ಹದಿನೈದನೆಯ ಶತಮಾನದಲ್ಲಿ ಕನ್ನಡದ ಆಡುಭಾಷೆಯನ್ನು ಭಕ್ತಿಯ ನೆಲೆಯಲ್ಲಿ ಹೊಂದಿಸಿಕೊಂಡು ಆಧ್ಯಾತ್ಮಿಕದ ತತ್ವಶಾಸ್ತ್ರವು ಜನಸಾಮಾನ್ಯರನ್ನು ಸಂಗೀತದ ಮೂಲಕ ಮುಟ್ಟುವಂತೆ ಮಾಡಿದ್ದು ದಾಸಶ್ರೇಷ್ಠ ಪುರಂದರದಾಸರು. ದಾಸ ಸಾಹಿತ್ಯದ ಕಡಲು, ಸಂಗೀತ ಪಿತಾಮಹ ವ್ಯಾಸರಾಯರ ಶಿಷ್ಯರು. ಈ ದಿನಚರಿ ಪುರಂದರದಾಸರ ದೊಡ್ಡಮಳೂರಿನ ಯಾತ್ರಾ ಕಾರ್ಯಕ್ರಮ.
ಅದರ ಬಗ್ಗೆ ಮಾತೇ ಇಲ್ಲ.
ಕರೆಕ್ಟ್
ನೀವಂದರೆ ಆ ಜಗತ್ತಿಗೆ ನಮ್ಮನ್ನು ಅದು ಕೊಂಡು ಹೋಗಿ ಕೂಡ್ರಿಸಿ ಆಗಿಬಿಡುತ್ತೆ.
ಆಗ್ಬಿಡುತ್ತೆ.
ಆಮೇಲೆ ನೀವು ಅಲ್ಲಿಂದ ಎದ್ದು ಬರಲಿಕ್ಕೆ ಆಗೋದಿಲ್ಲ.
ಆ ಹಂಪಿ ಹಂಪಿ ಆಗಿದೆ, ಆ ಬೆಳಗಿನ ಜಾವದ ಆ ಒಂದು ಇದು ಶಾರ್ಟ್ಸು ಅದ್ಭುತ.
ಹಾಂ, ಹೌದೌದು ಹೌದು ಹೌದು,
ಆಮೇಲೆ ಅದೇ ನಾನು ಹೇಳ್ತಾ ಇದ್ದೆ ಹರಿಗೆ, ಹರಿ ಒಂದು ಬಿಳಿ ಹಾಳೆ ಇದೆ, ಅಲ್ಲಿ ಎಲ್ಲೋ ಒಂದೋ ಎರಡೋ ಕಪ್ಪು ಚುಕ್ಕೆ ಇರ್ಬೋದು ನಮ್ಮ ಸಿನಿಮಾಲ್ಲಿ, ದೃಷ್ಟಿಬೊಟ್ಟು ಅದೇ ಹೇಳಿದೆ ನಾನು, ದೃಷ್ಟಿಬೊಟ್ಟು ಅಂತ ಅನ್ಕೋಬೇಕು ನೀವು, ನಿಮ್ಮ ಕಣ್ಣು ಅಲ್ಲಿ ಹೋಗ್ತಿದೆ, ಬಟ್ ಜನಗಳು ಬಿಳಿ ಹಾಳೆಯಲ್ಲಿ ನೋಡ್ತಾರೆ, ತಲೆ ಕೆಡಿಸ್ಕೋಬೇಡಿ, ಬಿಳಿ ಹಾಳೆನೇ ನೋಡೋದವರು.
ದೃಷ್ಟಿ ಪಟ್ಟದು. ನಿಮಗೇನು ಅನ್ನಿಸ್ತದೆ?
ಹಾಗೆ ಆಗಿದೆ.
ನಿಮ್ಗೆ ಈಗ ಅನ್ನಿಸ್ತದೆ ಮೂರು ವಾರದ ನಂತರ?
ನನಗೆ ಭಾಳ ಖುಷಿ ಆಯಿತು. ನನಗೆ ಇವ್ರು ಹೇಳ್ದಂಗೆ ಸ್ವಲ್ಪ ನರ್ವಸ್ನೆಸ್ ಇತ್ತು. ಸೇಮ್ ಎಕ್ಸಾಮ್ ಬರ್ದಂಗೆ ನನಗೆ ಇದು ನಥಿಂಗ್ ಬಟ್ ಏನೋ ಗಿವಿಂಗ್ ಅನ್ ಎಕ್ಸಾಮ್ ಅಷ್ಟೇ.
ಅಯ್ಯೋ ರಿಲೀಸ್ ಆಗಿ ಮೂರ್ನಾಲ್ಕು ದಿನಕ್ಕೆ ಮುಂಚೆ ಅಂತೂ he was like, ನೀವು ಪಾಸಿಟಿವ್ ಆಗಿಲ್ಲ ಅಂದರೆ ನನ್ನ ಹತ್ರ ಬರಬೇಡಿ ಅಂತ ನಾನು ಒಂದ್ಸತಿ.
ಬಟ್ ಏನೋ ಸ್ಲೋಲಿ ಜನ್ ಜನರ ಅಪ್ರಿಸಿಯೇಷನಿಂದ, ಯಾಕೆಂದರೆ ಅವ್ರು ಯಾರೂ ನಂಗೆ ಗೊತ್ತಿಲ್ಲ. ಈಗ ಗೊತ್ತಿರೋರು, ಈಗ ನಮ್ಮ ಅಪ್ಪ ಅಮ್ಮ ಹೇಳಿದ್ರೆ ಅಥವಾ ಯಾರಾದರೂ ಗೊತ್ತಿರೋರು ಹೇಳಿದ್ರೆ ಗೊತ್ತಿರೋರು ಅಂತ ಹೇಳ್ಬೋದು ಅಂತ ಒಂದು ಆಗ್ಬೋದು, ಓ ಚೆನ್ನಾಗಿದೆಯಪ್ಪ ನಿಮ್ಮ ಕೆಲಸ. ಆದರೆ ಗೊತ್ತಿಲ್ದಿರೋರು ಅವರು ಪ್ರತಿಯೊಂದು ನೋಟಿಸ್ ಮಾಡಿ ಇಂಥ ಇಂಥದ್ದು ಹೀಗೆ ಮಾಡಿದ್ಯಾ. ಫಾರ್ ಎಕ್ಸಾಂಪಲ್ ಒಂದು ಶಾರ್ಟಲ್ಲಿ ಒಂದೇ ಒಂದೇ ಶಾರ್ಟಲ್ಲಿ ಪುರಂದರದಾಸರು ಕೂಡ ಎಂಟ್ರಿ ಆಗ್ತಾರೆ, ವ್ಯಾಸತೀರ್ಥರು ಕೂತಿರ್ತಾರೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ದಾರೆ.
ವ್ಯಾಸತೀರ್ಥರಿಂದ ಪ್ಯಾನ.
ಮಧುಕರ ವೃತ್ತಿ ವಿತೌಟ್ ಎನಿ ಕಟ್ ಮಾಡಿದ್ದೀರಾ ಅಂತ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ದಾರೆ.
ಹೌದೌದು,
ಸೊ ಆ ಥರ ಒಂದು ಪ್ರತಿಯೊಂದು ಏನು ಒಂದು ಇನ್ಸ್ಟೆನ್ಸ್ನು ಅಥವಾ ನಾನು ಏನು ಅಂದ್ಕೊಂಡು ಮಾಡಿದ್ದೆ ಅದನ್ನು ಅವ್ರು ಅಬ್ಸರ್ವ್ ಮಾಡಿ ಬಂದು ನನಗೆ ಹೇಳ್ತಾ ಇದ್ದಾರೆ ಅಂದರೆ ಅವಾಗ ಅನಿಸ್ತು ಪ್ರಾಬಬ್ಲಿ ನಾನು ಮಾಡಿದ ಕೆಲಸ ಅವ್ರಿಗೆ ಅರ್ಥ ಆಗಿದೆ ಅಥವಾ ಮುಟ್ಟಿದೆ ಅಂತ ಅವಾಗ ಅನಿಸ್ತು. ನಿಜವಾಗ್ಲೂ ಖುಷಿ ಆಯಿತು.
ಇನ್ನೊಂದು ಹೆಗ್ಗಳಿಕೆ, ಚೆನ್ನೈನಲ್ಲಿ ಇವ್ರು ಹೇಳೋದು ಮಧುಕರ ವೃತ್ತಿ, ಅದನ್ನು ಎಲ್ಲೂ ವೀಕ್ಷಕರಿಗೆ ಹೇಳಿಲ್ಲ, ಗಾಟ್ ಎ ಚಾನ್ಸ್, ನಾವು ನೆನಪಿದ್ದಾಗ ಹೇಳ್ತೇನೆ ಸಂಕ್ಷಿಪ್ತವಾಗಿ. ಒಂದೇ ದಿನ ಶೂಟಿಂಗ್ ಪರ್ಮಿಷನ್, ಅದು ಮ್ಯೂಸಿಯಂ ಅದು. ರಜನಿಕಾಂತ್ಗೂ ಕೂಡ ಅವರು ಶೂಟಿಂಗಿಗೆ ಇದುವರೆಗೂ ಕೊಟ್ಟಿಲ್ವಂತೆ ಅಲ್ಲಿ. ಅಂದರೆ ಯಾಕೆ ಅಂದರೆ ಸಿನಿಮಾ ಅಂತಂದರೆ ಹಾಳಾಗತ್ತೆ ಜಾಗ ಅಂತ.
ಹಾಳು ಮಾಡ್ತಾರೆ.
ಸೊ ನಮಗೆ ಪುರಂದರದಾಸರ ಅನುಗ್ರಹವು ಏನು ಕತೆನೋ, ಮಂಗಳವಾರದ ಒಂದು ದಿನ ಮಾತ್ರ ಅಲ್ಲಿ ರಜಾ ಇರೋದ್ರಿಂದ ಮಂಗಳವಾರ ಶೂಟ್ ಮಾಡ್ಬೋದು, ಮನೆ ಒಳಗಲ್ಲ ಮನೆ ಹೊರಗಡೆ ಮಾತ್ರ, ಆ ಅಂಗಣಗಳನ್ನು ಯೂಸ್ ಮಾಡ್ಕೊಬೋದು. ಸರಿ ಆಯಿತು, ವಿದ್ಯಾಭೂಷಣರನ್ನೆಲ್ಲ ಒಪ್ಪಿಸಿ ಅವ್ರನ್ನ ಕರ್ಕೊಂಡು ಹೋಗೋದು ಒಂದು ಜವಾಬ್ದಾರಿ. ಅದಕ್ಕೆಂದರೆ ಆಚೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವರ ನೇಮ ನಿಷ್ಠೆ ಅನುಷ್ಠಾನಗಳೆಲ್ಲ, ಆಹಾರ ಪದ್ಧತಿಗಳೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಇಡೀ ತಂಡವನ್ನು ಅಲ್ಲಿ ಕರ್ಕೊಂಡು ಹೋಗಿ ನಾವೆಲ್ಲ ಮೂರು ದಿನಕ್ಕೆ ಮುಂಚೆನೇ ಹೋಗಿ ಪ್ರತಿಯೊಂದು ಪ್ಲ್ಯಾನ್ ಮಾಡಿದ್ವಿ. ಅಂಡ್ ಹರಿ ಹೇಳಿದ್ದು ಒಂದೇನೆಂದರೆ, ನಮಗಿರೋದು ಎಂಟು ಗಂಟೆ. ಎಂಟು ಗಂಟೆ ಒಂದು ದಿನದಲ್ಲಿ ಶೂಟ್ ಮಾಡೋಕೆ ವಿದ್ಯಾಭೂಷಣರ ಜೊತೆ ಬೇರೆ ಕಡೆಲ್ಲ ಒಂದು ಆರು ಐದು ಆರು ಗಂಟೆ ಅಷ್ಟೇ ಮಾಡ್ತಿದ್ವಿ. ಅಲ್ಲಿ ಒಂದು ಸ್ವಲ್ಪ ಒಂದೇ ದಿನ ಪರ್ಮಿಷನ್ ಅಂದರೆ ಮುಂಚೆನೇ ಕೇಳ್ಕೊಂಡಿದ್ವಿ ಗುರುಗಳೇ, ಅದೊಂದು ದಿನ ಎಂಟು ಗಂಟೆ ಶೂಟ್ ಮಾಡಿ, ಎಂಟು ಗಂಟೆಲಿ ಊಟ ತಿಂಡಿ ಎಲ್ಲ ಬಿಟ್ಟರೆ ಒಂದು ಐದು ಆರು ಗಂಟೆ ಸಿಗುತ್ತೆ ನಮಗೆ. ಐದಾರು ಗಂಟೆಲಿ ಮೂರು ಹಾಡು ಶೂಟ್ ಮಾಡಬೇಕು. ಒಂದು ಕನಕದಾಸರ ಮೇಲೆ ದಯ ಮಾಡಲು ಆ ಹಾಡು ಏಳೂವರೆ ನಿಮಿಷ ಹಾಡು,
ಅದು ನಿಮ್ಮ ಸಿನಿಮಾದ ಬಹಳ ಮುಖ್ಯವಾದ.
ಮುಖ್ಯವಾದ ಒಂದು.
ಹೌದು.
ಇನ್ನೊಂದು ಮಧುಕರ ವೃತ್ತಿ, ಇನ್ನೊಂದು ಆನೆ ಬಂದಿತ್ತಮ್ಮ.
ಹ್ಞೂ
ಇಷ್ಟೂ ಮೂರು ಹಾಡನ್ನು ಒಂದಿನ ಎಲ್ಲರಿಗೂ ಆಶ್ಚರ್ಯ, ಒಂದು ದಿನದಲ್ಲಿ ಮೂರು ಹಾಡನ್ನು ಶೂಟ್ ಮಾಡೋದಂದರೆ ಕ್ವಾಲಿಟಿ ಹೋಗುತ್ತೆ.
ಹೌದು.
ಆಗ Hari came with an idea, ಒಂದು ಕೆಲಸ ಮಾಡೋಣ, ಟೈಮ್ ಸೇವ್ ಮಾಡೋಕ್ಕೆ ನಾವು ಮುಂಚೆನೇ ಹೋಗಿ ಹೋಗಿದ್ವಲ್ಲ, ಸೊ he said ಒಂದೇ ಶಾರ್ಟಲ್ಲಿ ತೆಗೆದ್ಬಿಡೋಣ, ಕಟ್ ಮಾಡ್ತೀರಾ ಮಧುಕರ ವೃತ್ತಿ, ಅವ್ರು ಹೇಗಿದ್ರು ನಡ್ಕೊಂಡು ಬರ್ತಿರ್ತಾರೆ, ಕ್ಯಾಮ್ರಾ ನಾನು ಗಿಂಬಲಲ್ಲಿ ಹಿಡ್ಕೊಂಡು ಇಡೀ ಹಾಡನ್ನು ಒಂದೇ ಶಾಟು, ಅದು ಎರಡು ಟೇಕ್ ಮಾಡಿದ್ವಿ, ಅದು ಬೇರೆ ಪ್ರಶ್ನೆ, ಯಾವ ಟೇಕ್ ಇಟ್ಕೊಳ್ಳೋಣ, ಒಂದು ಫಸ್ಟ್ ಟೇಕ್ ಇಟ್ಕೊಳ್ಳೋಣ, ಸೆಕೆಂಡ್, ಬಟ್ ಒಂದೇ ಶಾರ್ಟ್ ಸರ್, ಎಲ್ಲೂ ಕಟ್ಟಿಲ್ಲ. ಅವ್ರು ಹಾಡ್ಕೊಂಬರ್ತಾರೆ, ಮೊದಲು ಹೆಂಗಸರು ಭಿಕ್ಷೆ ಹಾಕ್ತಾರೆ, ಮತ್ತೆ ಹಾಡ್ಕೊಂಬರ್ತಾರೆ, ಇನ್ನೊಬ್ರು ಬ್ರಾಹ್ಮಣರು ವೇದ ಪಾಠ ಮಾಡ್ತಿದ್ದವ್ರು ಬಂದು ಭಿಕ್ಷೆ ಹಾಕ್ತಾರೆ, ಆಮೇಲೆ ಆ ಮುಕುಂದನ ಪಾತ್ರ ಬಂದು ಅವ್ರಿಗೆ ನಮಸ್ಕಾರ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾರೆ. ಇಷ್ಟನ್ನು ಒಂದೇ ಶಾರ್ಟಲ್ಲಿ ನಾಲ್ಕೂವರೆ ನಿಮಿಷದ ಶಾರ್ಟ್ ಅದು. ಅದು ನಾವು ಹತ್ತುವರೆ ಒಳಗಡೆ ಮುಗಿಸ್ಕೊಂಬಿಟ್ವಿ. ಅದು ನಮ್ಮ ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಆಯಿತು. ಆಮೇಲೆ ಒಂದು ಎರಡೂವರೆ ಮೂರು ಗಂಟೆ ಒಳಗೆ ಆನೆ ಬಂದಿತ್ತಮ್ಮ ಮುಗಿಸ್ಕೊಂಡ್ವಿ. ಅದು ಹಾಗೇ ಸ್ವಲ್ಪ ಕಟ್ ಮಾಡಿದ್ವಿ, ಬಟ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಗ್ರೇಟೆಸ್ಟ್ ಥಿಂಗ್ ಹ್ಯಾಪನ್ಡ್ ವಾಸ್, ಎರಡು ಕ್ಯಾಮ್ರಾ ಇಟ್ಬಿಟ್ಟು ಇವರು ಅದೇ ಥರ ಲೈಟಿಂಗ್ ಮಾಡಿ ಸಂಜೆ ಕನಕದಾಸರ ಹಾಡು ಬರುತ್ತಲ್ಲ, ಆ ಹಾಡು ಮಾಡುವಾಗ ನಾಲ್ಕು ಗಂಟೆ ನಾಲ್ಕು ಕಾಲಾಗ್ಬಿಟ್ಟಿದೆ, ಆರು ಗಂಟೆಗೆ ನಾವು ಶೂಟಿಂಗ್ ಫಿನಿಷ್ ಮಾಡಬೇಕಲ್ಲಿ, ಅದ್ರ ಮೇಲೆ ಮಾಡೋ ಹಾಗಿಲ್ಲ, ಅಲ್ಲಿ ಕತ್ಲೇನೂ ಆಗ್ಬಿಡುತ್ತೆ, ನಮಗೂ ವರ್ಕ್ ಆಗಲ್ಲ. ಸೊ ಏನು ಮಾಡೋದು, ಹೆಂಗೆ ಏಳುವರೆ ನಿಮಿಷದ ಹಾಡು. ಸೊ ಗುರುಗಳ ಒಂದು ಆ ಒಂದು ಕೆಪಾಸಿಟಿ, ಆಮೇಲೆ ಬ್ರಿಲಿಯನ್ಸ್ ಆಫ್ ಕ್ಯಾಮರಾ, ಆಮೇಲೆ ನನಗೆ ಅಲ್ಲಿ ಏನೇನು ಹೊಳೀತೋ ಎಲ್ಲವೂ ಒಂದು ಸಮ್ಮಿಲನ ಆಗಿ ಅವರನ್ನು ಒಂದು, ಅದು ಹಾಡು ಬೇರೆ ಬಾಯಿಗೆ ಬರಲ್ಲ ಪಾಪ ಅವರಿಗೆ, ಬಾಯಿಗೆ ಬಂದರೆ ಹಾಡೋದು ಈಸಿ. ಒಂದೊಂದೇ ಲೈನ್ ನಾನು ಅಲ್ಲಿ ಕೂತು ಹೇಳಿ ಅವರು ಅದನ್ನು ಕೇಳಿಸ್ಕೊಂಡು ಅದನ್ನು ಹಾಡಿ ಯಾವ ಆ್ಯಂಗಲಲ್ಲಿ ಅವ್ರು ಸ್ಟಾಪ್ ಮಾಡಿರ್ತಾರೋ ಆ ಆ್ಯಂಗಲಲ್ಲಿ ಕ್ಯಾಮ್ರಾ ತೊಗೊಂಡು ಮುಂದಿನ ಆ್ಯಂಗಲಲ್ಲಿ ಕಟ್ ಮಾಡಿದಾಗ ಜಂಪ್ ಆಗಬಾರ್ದು, ಅದನ್ನು ಬ್ರಿಲಿಯಂಟಾಗಿ ಏಳೂವರೆ ನಿಮಿಷದ ಹಾಡನ್ನು ಒಂದೂವರೆ ಗಂಟೆಲಿ ಶೂಟ್ ಮಾಡಿ. It's A miracle. ಆಮೇಲೆ ಅದು ಅಷ್ಟು ಚೆನ್ನಾಗೂ ಬಂದಿದೆ
ಅಲ್ಲ, ಚೆನ್ನಾಗಿ ಬಂತು. ನೀವು ಈ ಎಲ್ಲ ಕತೆಗಳಿಗೆ ಹೇಳಿದಾಗ ನಮಗೆ ಆಶ್ಚರ್ಯ ಆಗುತ್ತದೆ.
ಸರ್. ಒಂದೂವರೆ ಗಂಟೆಯಲ್ಲಿ ಏಳುವರೆ ನಿಮಿಷ ಹಾಡು ಮಾಡೋದು I think ಅದು ಅನುಗ್ರಹದಿಂದ ಆಗಿದೆ ಸರ್.
ಅಷ್ಟೇ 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 ಅಷ್ಟೇ.
ಮೇನ್ ರೀಸನ್ನು ಅದು ಮಧುಕರ ವೃತ್ತಿ ಆಗಲಿ, ಆ ಒನ್ ಡೇ ಆ ಸ್ಕೆಡ್ಯೂಲ್ ಏನಿತ್ತು ಆ ಥರ ಹೋಗೋದಕ್ಕೆ ಒಂದು ಲೊಕೇಶನ್ ಕೂಡ ತುಂಬ ಅದ್ಭುತವಾಗಿದೆ. ಅದನ್ನು ನಾವು ಯುಟಿಲೈಸ್ ಮಾಡ್ಕೊಳ್ಳೋಣ. ಕಟ್ ಕಟ್ ಯೂಶಲ್ ಮಾಡೇ ಮಾಡ್ತಾರೆ. ಈಗ ಅವರು ಕಾಲಿಗೆ ಗೆಜ್ಜೆ ಕಟ್ಟಿ ಅಂದರೆ ನಾವು ಗೆಜ್ಜೆ ತೋರಿಸ್ಬೋದು, ಅಥವಾ ಅವ್ರು ಬಾರಿಸ್ತಾ ಬಾರಿಸ್ತಾ ಹಾಡ್ಕೊಂಡು ಹಿಂಗೆ ಹಿಂಗೆ ಬಾರಿಸ್ಕೊಂಡು ಬರ್ತಾಯಿದ್ರೆ ಅದನ್ನು ತೋರಿಸ್ಬೋದು.
ಹಾಂ
ಆದರೆ ಆ ವಾತಾವರಣನೇ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಇದೀವೇನೋ ಅಂತ ಅನಿಸುತ್ತೆ. ಅದು ಆಡಿಯನ್ಸ್ ಕೂಡ ಬಂದು ಹೇಳಿದ್ದಾರೆ, ಆ ಮಧುಕರ ವೃತ್ತಿ ಲೈಫ್ ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಸಿಂಪಲ್ ಅಲ್ವಾ, ಅವ್ರ ಕೆಲಸ ಅವರೇ ಮಾಡ್ಕೋತಾರೆ, ಆಮೇಲೆ ಜನರು ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ, ದಾನ ಅನ್ನೋದು ಏನೋ ಒಂದು ನಾನು ಏನೋ ಕೊಡ್ತಾ ಇದ್ದೀನಿ ಅನ್ನೋದೆಲ್ಲ ಇಲ್ಲ,
ನಾವೇ ಅಲ್ಲಿ ಇದ್ವಿ ಅಂತ. ಹ್ಞೂ
ಹಾಂ ಹಾಂ
ಅದು ಸಂತೋಷದಿಂದ ಮಾಡ್ತಾ ಇದೀವಿ, ಇದೆಲ್ಲ ಫೀಲ್ ಆಗಿದೆ ಅವ್ರಿಗೆ. ಸೊ ನನಗೇನಿಸ್ತಂದ್ರೆ ಆ ಒಂದೇ ಟೇಕ್ ಇದೆಯಲ್ಲ, ಅವಾಗ ಅವ್ರಿಗೆ ಥಿಂಕ್ ಮಾಡೋಕೆ ಒಂದು ಟೈಮ್ ಸಿಕ್ಕಿದೆ. ಕಟ್ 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 ಹೋಗಿದ್ರೆ ಪ್ರಾಬಬ್ಲಿ ಅವ್ರು ಬೇರೆ ಥಿಂಕಿಂಗ್ ಬರೋದೇನೋ, ಒಂಥರ ಸ್ಲೋ ಆಗಿ ಒಂದೇ ಟೇಕಲ್ಲಿ ಹೋಗಿದ್ದಕ್ಕೆ ಅವ್ರು ನಾನೇ ಅಲ್ಲಿದ್ದೀನೇನೋ ಅಥವಾ ಜಸ್ಟ್ ಥಿಂಕ್ ಮಾಡೋಕ್ಕೆ ಟೈಮ್ ಸಿಗುತ್ತೆ ಅಂತ.
ರಿಫ್ಲೆಕ್ಷನ್ ಟೈಮು.
ಹಾಂ,
ಈಗ ಮನವ ಶೋಧಿಸಬೇಕು ನಿತ್ಯ, ಒಂದೇ ಆ್ಯಂಗಲ್, ಒಂದೇ ಹಿಂಗೆ it camera ಹಿಂಗೆ ಇಟ್ಬಿಟ್ರದಷ್ಟೇ. ಕೆಲವು ಕಡೆ ಮಾತ್ರ ಅವ್ರು ಎದ್ದೋಗೋದೆಲ್ಲ ತೋರಿಸ್ತೀವಿ, ಇಲ್ಲ ಅಂದರೆ ಅವ್ರು ಕೂತಿದ್ದಾರೆ, ಹಾಡ್ತಿದ್ದಾರೆ, ನಾವೇ ಅಲ್ಲಿದ್ದೀವೇನೋ, ಸಂಗೀತನೇ ಇಲ್ವೇ ಇಲ್ಲ ಅಲ್ಲಿ ಬೇರೆ. ಸಂಗೀತ ಇದ್ದರೆ ನಮ್ಮ ಇಂದ್ರಿಯಗಳು ಸಂಗೀತಕ್ಕೂ ಹೋಗುತ್ತೆ, ಸಂಗೀತ ಇಲ್ದಿದ್ದಾಗ ಬರೀ ಸಾಹಿತ್ಯದ ಮೇಲೆ ಗಮನ ಇಡಬೇಕು. ಆಮೇಲೆ ಆ್ಯಂಗಲ್ಲು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಫ್ರೇಮ್ ಅಂದರೆ, ನಾವು ಅವ್ರ ಪಕ್ಕದಲ್ಲೇ ಕೂತಿದ್ದೀವೇನೋ, ನಮಗೆ ಹೇಳ್ತಿದ್ದಾರೇನೋ ಅವ್ರ ಹಾಡು, ಆ ಒಂದು ಭಾವ ಬರುತ್ತೆ.
ಹೌದು.
ದಿನಚರಿ ಆಗಿರೋದ್ರಿಂದ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಆಡಿಯನ್ಸು ನಾನೇ ಅಲ್ಲಿದ್ದೀನಿ ಅಥವಾ ನಾನು ಇದನ್ನು ನೋಡ್ತಾ ಇದ್ದೀನಿ ಅಥವಾ ಅವರು ಅದೇ ಪಾತಲ್ಲಿದ್ದರೆ ನಾನು ಇದನ್ನೆಲ್ಲ ಮಾಡಿದ್ದೀನಲ್ಲ ಅಥವಾ ಇದನ್ನೆಲ್ಲ ಅನುಭವಿಸಿದ್ದೀನಲ್ವಾ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಮೇ ಮೇಯ್ನಾಗಿ ಬೇಕಂತಲೇ ಈಗ ಮಾಡ್ರನ್ ಅಪ್ರೋಚ್ ಬೇಡ, ಈಗಿನ ಕ್ಯಾಮ್ರಾ ವರ್ಕು ಈ ಸಿನಿಮಾಗೆ ವರ್ಕ್ ಆಗೋದಿಲ್ಲ. ಇದು ಹೋದರೆ ತುಂಬ ಸಿಂಪಲ್ ಆ್ಯಂಡ್ ಪ್ಲೇನ್. ಒಂಥರ ಹಿಂದೆ ಕೆಲವೊಂದು ಸಿನಿಮಾಗಳು ನೋಡಿದ್ರೆ ಅದರಲ್ಲಿ ಏನೋ ತುಂಬ ಏನೋ ಎಕ್ಸ್ಟ್ರಾರ್ಡಿನರಿ ಅಂತ ಅಲ್ಲದೆ ಇದ್ರು ಅದು ಮನಸ್ಸಲ್ಲಿ ಉಳಿಯುತ್ತೆ. ಏನಕ್ಕೆ ಅಂದರೆ ಆ ಸಿಂಪ್ಲಿಸಿಟಿಯಿಂದನೇ. ಆ ಸಿಂಪ್ಲಿಸಿಟಿ ತುಂಬ ಇಂಪಾರ್ಟೆಂಟು ಕೆಲವೊಂದು ಸಬ್ಜೆಕ್ಟ್ಗೆ. ಸೊ ಆ ಸಿಂಪಲಾಗೆ ಇದನ್ನು ಜನರಿಗೆ ಮೇಯ್ನಾಗಿ ನೋಡ್ತಾ ಇರೋದೇನೋ ಅದನ್ನು ಫೀಲ್ ಮಾಡಲೇಬೇಕಂತ ಕ್ಯಾಮ್ರಾನ ತುಂಬ ಸಿಂಪಲಾಗಿ ವೆರಿ ಏನೋ ಪ್ಲೀಸಿಂಗ್ ಟು I.
ಯಾರಾದರೂ ಟೆಕ್ನಿಷಿಯನ್ ನೋಡಿ ಏನಾದರೂ ಮಾತಾಡಿದ್ರೆ ನಿಮ್ಮ ವರ್ಕ್ ಇಲ್ಲ.
ಟೆಕ್ನಿಷಿಯನ್
ಇದು ಮಾಡ್ತಾ ಆಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಹಾಂ, ಯಾರಾದರೂ ಪ ನಿಮ್ಮ ವೃತ್ತಿ ಬಗ್ಗೆ ಏನಾದರೂ ಆಫರು ಅಥವಾ ಆ ಥರದ ಪ್ರತಿಕ್ರಿಯೆ?
ಹಾಂ, ಒಂದು ಒಬ್ರಿಬ್ರು ಕೇಳಿದ್ದಾರೆ, ಇನ್ನು ಮೀಟ್ ಮಾಡೋಕ್ಕಾಗಿಲ್ಲ, ವೆಯ್ಟಿಂಗ್.
ಹಾಂ, ಹ್ಞೂ ಹ್ಞೂ
Is is basking on the glory as of now ಅಂತ ಹೇಳಿ ಈಗ ಈ ಒಂದು ಸಂತೋಷವನ್ನು ಅನುಭವಿಸ್ತಿದ್ದಾರೆ.
<laughs> ಯಾವ ಸಿನಿಮಾಕ್ಕೂ ನಿಮ್ಮ ಕ್ಯಾಮ್ರಾ ಉಗ್ಬೋದು ಅಂತ ಅನ್ನಿಸ್ತು.
ಹೌದು,
ಹಾಂ
ನಾನು ಅದೇ ಹೇಳಿದ್ದೀನಿ ಹರಿಗೆ, ನನ್ನದು ಇದು ಕಡೆಯ ಸಿನಿಮಾ ಆಗ್ಬೋದು, ನಿಮ್ಮದು ಇದು ಶುರು
ಮೊದಲನೇ
ಹಾಂ
ಮೊದಲನೇ ಸಿನಿಮಾ ಅಂತ. ಯಾಕೆಂದರೆ ಈ is only twenty ಸಿಕ್ಸಾ twenty
twenty seven.
ಹಾಂ ಹ್ಞೂ
six years old, ಇಡೀ ಕರಿಯರ್ ಇದೆ.
ಹೌದಪ್ಪ.
ಆಮೇಲೆ ಪುರಂದರದಾಸರ ಅನುಗ್ರಹನೂ ಆಗಿದೆ, ಆಮೇಲೆ ಜನನೂ ಮೆಚ್ಚಿದ್ದಾರೆ, ಆಮೇಲೆ it's just the beginning. So ಅವರು ಎಷ್ಟು ಎಲ್ಲನೂ ಮಾಡಿ.
ನಿಮಗೆ ನಿಮ್ಮ ನಿಮ್ಮ ಈ ಪ್ರಯಾಣದಲ್ಲಿ ಲೌಕಿಕವನ್ನು ಮೀರಿದ ಅಲೌಕಿಕವಾದಂಥ ಏನಾದರೂ ಅನುಭೂತಿಗಳು ಈ ಸಿನಿಮಾಕ್ಕೆ ಸಂಬಂಧಪಟ್ಟು?